ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಅತ್ತೆ ತಿಂದ್ರೆ ಖರ್ಚಾಗತ್ತೆ ಅಂತ ಅವಲಕ್ಕಿನ ಎಣಸ್ತಾ ಕೂತಿದ್ರೆ ದೀಪಾವಳಿ ಹಬ್ಬಕ್ಕೆ ಬರ್ತಾ ಇದ್ದೀನಿ ಅಂತ ಅಳಿಯ ಹೇಳ ಕಳಿಸ್ದ ಅನ್ನೋದೊಂದು ಗಾದೆ ಮಾತಿದೆ. ಇದು ನೆನಪಾಗ್ತಾ ಇರೋದು ಕೂಡ pakistan ದ ವಿಷಯಕ್ಕೇನೆ. ಮೊನ್ನೆ ಟರ್ಕಿಲಿ ಭೂಕಂಪ ಆಗಿದೆಯಲ್ಲ, ಅಲ್ಲಿಗೆ ಎಲ್ಲ ದೇಶಗಳು ಪರಿಹಾರ ಸಾಮಗ್ರಿಯನ್ನ ಕಳುಹಿಸ್ತಾ ಇದ್ರೆ pakistan ದ ಪ್ರಧಾನಿ ಮಾತ್ರ ನಾನೇ ಅಲ್ಲಿಗೆ ಹೋಗ್ತೀನಿ ಅಂತ ಹೊರಟು ನಿಂತಿದ್ನಂತೆ. ಆದ್ರೆ ನೀನು ಬಂದು ಇಲ್ಲಿ ಏನು ಡೆಬ್ರಿ ಎತ್ತಿ ಕ್ಲೀನ್ ಮಾಡ್ತೀಯಾ, ಬರ್ಬೇಡ ಅಲ್ಲೇ ಇರು ಅಂತ ಟರ್ಕಿ ಮುಲಾಜಿಲ್ಲದೆ ಹೇಳ್ತಂತೆ. ಟರ್ಕಿಯ ಈ ಮಾತುಗಳಿಂದ ಸಂತುಷ್ಟಗೊಂಡಿರೋ pakistan ದ ಪ್ರಧಾನಿ ಶಹಬಾಜ್ ಶರೀಫ್ ತನ್ನ ಬ್ಲಡ್ ಬ್ರದರ್ ಟರ್ಕಿಗಾಗಿ ಈಗೊಂದು ದೊಡ್ಡ ಸಹಾಯ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಹಾಗಾದ್ರೆ ನೀನು ಬರೋದು ಬೇಡ ಅಂತ ಟರ್ಕಿ pakistan ದ ಪ್ರಧಾನಿಗೆ ಹೇಳಿದ್ಯಾಕೆ? ಪಾಕ್ ಟರ್ಕಿಗೆ ಮಾಡೋದಕ್ಕೆ ಹೋಗ್ತಾ ಇರೋ ಅತಿ ದೊಡ್ಡ ಸಹಾಯ ಏನು ಮತ್ತು pakistan ದ ಸದ್ಯದ ಪರಿಸ್ಥಿತಿ ಹೇಗಿದೆ ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಟರ್ಕಿಯ ಪರಿಸ್ಥಿತಿ ಹೇಗಿದೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಅಲ್ಲಿ ಸಾವುಗಳ ಸಂಖ್ಯೆ 21,000 ಗಡಿಯನ್ನು ದಾಟಿದೆ. ಇಡೀ ಜಗತ್ತು ಟರ್ಕಿಗೆ ನೆರವಿನ ಹಸ್ತವನ್ನು ಚಾಚ್ತಾ ಇದೆ. ಅಲ್ಲಿಗೀಗ ಎಷ್ಟೇ ಹಣ ಹರಿದು ಬಂದರೂ, ಎಷ್ಟೇ ಪರಿಹಾರ ಸಾಮಗ್ರಿ ಬಂದರೂ, ಎಷ್ಟೇ ಜನ ಕೆಲಸ ಮಾಡೋದಕ್ಕೆ ಬಂದರೂ ಕೂಡ ಅಲ್ಲಿನ ಜನರ ಕಣ್ಣೀರನ್ನು ಒರೆಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದೀಗ ಸೂತಕದ ಮನೆ. ಅಲ್ಲಿಗ ದುಃಖ, ನೋವು, ಕಣ್ಣೀರು ಬಿಟ್ರೆ ಬೇರೆನ್ನೇನೂ ಇಲ್ಲ. ಅಲ್ಲಿ ವೃದ್ಧರು, ಯುವಕರು, ಹೆಣ್ಣು ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಸಾವಿಗೀಡಾಗಿವೆ. ಅವಶೇಷಗಳ ಅಡಿಯಲ್ಲಿ ಸಿಕ್ಕವರನ್ನ ಕಾಪಾಡೋ ಕೆಲಸ ಹಗಲು ರಾತ್ರಿ ನಡೀತಾ ಇದೆ. 64 ಗಂಟೆಗಳ ಕಾಲ ಅವಶೇಷಗಳ ಅಡಿಯಲ್ಲಿ ಸಿಕ್ಕಿದ್ದ ಕಂದಮ್ಮ ಒಂದು ಕಾಪಾಡಲ್ಪಟ್ಟಿದೆ. ಅಲ್ಲಿ ರಕ್ಷಿಸಲ್ಪಟ್ಟವರಿಗೆ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಡಿಸಬೇಕು. ಅದಕ್ಕಾಗಿ ಭಾರತ ಸೇರಿದ ಹಾಗೆ ನಾನಾ ದೇಶಗಳಿಂದ ವೈದ್ಯರು ಕೂಡ ಟರ್ಕಿಗೆ ಹೋಗಿದ್ದಾರೆ. ಔಷಧಗಳನ್ನು ಕಳುಹಿಸ್ತಾ ಇದ್ದಾರೆ. ಆಕ್ಸಿಜನ್ ಸಿಲಿಂಡರ್ಗಳಿಂದ ಹಿಡಿದು ತುರ್ತು ಚಿಕಿತ್ಸೆಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನ ಅಲ್ಲಿಗೆ ನಾನಾ ದೇಶಗಳು ಕಳುಹಿಸಿಕೊಡ್ತಾ ಇವೆ. ಜೊತೆಗೆ ವಿಪರೀತ ಪ್ರಮಾಣದ ಚಳಿ ಕೂಡ ಅಲ್ಲಿದೆ. ಆದ್ರಿಂದ ಕಾಪಾಡಿಕೊಳ್ಳೋದಕ್ಕೆ ಸಿಕ್ಕ ಸಿಕ್ಕ ಮಸೀದಿಗಳು, ಶಾಲಾ ಕಟ್ಟಡಗಳು, ಬಸ್ ಸ್ಟ್ಯಾಂಡ್ಗಳು, ಹೀಗೆ ಉರುಳದೆ ಉಳ್ಕೊಂಡಿರೋ ಕಟ್ಟಡಗಳೇನಿವೆ ಅವುಗಳಲ್ಲಿ ಜನ ಆಶ್ರಯ ಪಡ್ಕೋತಾ ಇದ್ದಾರೆ. ಅವರಿಗೀಗ ಆಹಾರ ಒದಗಿಸಬೇಕು, ಶುದ್ಧ ಕುಡಿಯುವ ನೀರನ್ನು ಕೊಡಬೇಕು, ಚಿಕಿತ್ಸೆ ಕೊಡಬೇಕು, ಸಾಂತ್ವನ ಹೇಳಬೇಕು, ಯಾರ್ಯಾರು ಎಲ್ಲೆಲ್ಲಿ ಸಿಕ್ಕಾಕೊಂಡಿದ್ದಾರೆ ಅನ್ನೋದನ್ನ ಪತ್ತೆ ಮಾಡಬೇಕು, ಮಿಸ್ ಆದವರ ಬಗ್ಗೆ ಅವರ ಸಂಬಂಧಿಗಳಿಗೆ ಆತಂಕ ಇರುತ್ತೆ, ಅದನ್ನು ನಿವಾರಿಸಬೇಕು, ಮಾಹಿತಿ ಸಿಗೋ ಹಾಗೆ ಮಾಡಬೇಕು. ನಾನಾ ದೇಶಗಳಿಂದ ತಮ್ಮವರಿಗಾಗಿ ಅನಿವಾಸಿ ಟರ್ಕರು ಫೋನ್ ಮಾಡಿ ವಿಚಾರಿಸ್ತಾ ಇರ್ತಾರೆ, ಅವರ ಸಂದೇಹಗಳನ್ನು ನಿವಾರಿಸಬೇಕು. ಇದರ ಜೊತೆಗೆ ಪರಿಹಾರ ಕಾಮಗಾರಿಯನ್ನು ಕೂಡ ಬೇಗ ಮಾಡಬೇಕು. ಯಾಕೆಂದ್ರೆ ಅವಶೇಷಗಳ ಅಡಿಯಲ್ಲಿ ಸಿಕ್ಕವರು ಇನ್ನೂ ಯಾರಾದರೂ ಜೀವಂತವಾಗಿರೋ ಸಾಧ್ಯತೆ ಇದ್ರೆ ಅವರನ್ನ ಕಾಪಾಡೋದು ವಿಳಂಬ ಆಗಬಾರದು. ಅಲ್ಲಿನ ಸರ್ಕಾರ ಇದೆಲ್ಲದರ ಬಗ್ಗೆ ಈಗ ಬ್ಯುಸಿಯಾಗಿದೆ. ಅವರಿಗೆ ಜಗತ್ತಿನ ನೆರವು ಬೇಕು, ಮತ್ತೆ ಅಲ್ಲಿನ ಜನಕ್ಕೆ ಪುನರ್ವಸತಿಯನ್ನ ಕಲ್ಪಿಸಿಕೊಡೋದಕ್ಕೆ ಅಪಾರ ಪ್ರಮಾಣದ ಹಣ ಬೇಕು. ಟರ್ಕಿ ಕೂಡ ಇತ್ತೀಚೆಗೆ ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ. FATF ನ ಗ್ರೇ ಲಿಸ್ಟ್ ಟರ್ಕಿಯನ್ನ ಹೈರಾಣಾಗಿಸಿದೆ. ಗಾಯದ ಮೇಲೆ ಬರೆ ಅನ್ನೋ ಹಾಗೆ ಟರ್ಕಿಗೆ ಭೂಕಂಪನಗಳು ಶಾಕ್ ಕೊಟ್ಟಿವೆ. ಇಂಥ ಸಂದರ್ಭದಲ್ಲಿ ಅವರ ಬ್ಲಡ್ ಬ್ರದರ್ pakistan ಟರ್ಕಿಗೆ ಸಹಾಯವನ್ನು ಮಾಡಬೇಕು. ಅವರಿಗೆ ಬೇಕಾದ ಹಣಕಾಸಿನ ನೆರವು ಕೊಡಬೇಕು, ಪರಿಹಾರ ಸಾಮಗ್ರಿ ಹಾಗೂ ಪರಿಹಾರ ತಂಡಗಳನ್ನ ಅಲ್ಲಿಗೆ ಕಳುಹಿಸಿಕೊಡಬೇಕು. ಇದೆಲ್ಲ ಅವರಿಗೆ ಗೊತ್ತಿಲ್ಲದ್ದೇನಲ್ಲ. ಅವರಿಗಿಂತ ದೂರ ಇರೋ ಭಾರತ ಕೂಡ ಟರ್ಕಿಗೆ 6 ವಿಮಾನಗಳಷ್ಟು ಪರಿಹಾರ ಸಾಮಗ್ರಿಯನ್ನ, ಜೊತೆಗೆ ರೆಸ್ಕ್ಯೂ ಆಪರೇಷನ್ಗೆ ಟೀಮುಗಳನ್ನ ಕಳುಹಿಸಿಕೊಟ್ಟಿದೆ. ಗಾಯಾಳುಗಳ ಚಿಕಿತ್ಸೆಗಾಗಿ ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡ್ತಾ ಇದೆ. ಔಷಧಿಗಳು, ವೈದ್ಯಕೀಯ ಸಿಬ್ಬಂದಿಯನ್ನ ಕಳುಹಿಸಿಕೊಡ್ತಾ ಇದೆ. ಭಾರತನೇ ಇಷ್ಟೆಲ್ಲ ಮಾಡಿದ ಮೇಲೆ pakistan ಏನು ಮಾಡದೇ ಇದ್ರೆ ಹೇಗೆ? ಹಿಂಗಾಗಿ pakistan ದ ಪ್ರಧಾನಿ ಶಹಬಾಜ್ ಶರೀಫ್ ಮೊನ್ನೆ ಭೂಕಂಪ ಪೀಡಿತ ಟರ್ಕಿಗೆ ತಾವೇ ಹೊರಟು ನಿಂತು ಬಿಟ್ರು. ಈಗ ಯಾರದಾದ್ರೂ ಮನೆಯಲ್ಲಿ ಸಮಸ್ಯೆ ಆಗಿದೆ ಅಂದ್ರೆ ಅವರಿಗೆ ಸಮಾಧಾನ ಹೇಳೋದಕ್ಕೆ, ಸಹಾಯ ಮಾಡೋದಕ್ಕೆ ನಾವೇ ಅಲ್ಲಿಗೆ ಹೋಗ್ತೀವಲ್ಲ, ಹಂಗೆ ಪಾಪ pakistan ದ ಪ್ರಧಾನಿ ಕೂಡ ಹೊಸ ಜುಬ್ಬಾ ಹಾಕೊಂಡು ಒಂದಷ್ಟು ಅದೇ ಹಳೆ ದುಬೈ ಅತ್ತರನ್ನು ಮೆತ್ಕೊಂಡು ಟರ್ಕಿಗೆ ಹೊರಡೋದಕ್ಕೆ ಇನ್ನೇನು ಕಣ್ಣಿಗೆ ಸುರ್ಮಾ ಹಚ್ಕೋಬೇಕು, ಅಷ್ಟರಲ್ಲಿ ನೀವು ಟರ್ಕಿವರೆಗೆ ಬರೋದು ಬೇಡ, ಈ ಸಂದರ್ಭದಲ್ಲಿ ನೀವು ಬಂದು ಉಪಕಾರ ಮಾಡೋದಕ್ಕಿಂತ ಬರದೇ ಇದ್ರೇನೆ ನಮಗೆ ಉಪಕಾರವಾಗುತ್ತೆ ಅಂತ ಟರ್ಕಿ ಬೇಡ್ಕೊಳ್ಳೋದಕ್ಕೆ ಶುರು ಮಾಡ್ತು. ಬಹುಶಃ ಈ ಶಹಬಾಜ್ ಟರ್ಕಿಗೆ ಬಂದ್ರೆ ಮತ್ತೆ ಸಾಲಾಗಿಲ್ಲ ಕೇಳ್ಬಿಟ್ಟಾನು ಅಂತ ಹೆದರ್ತೋ ಏನೋ ಟರ್ಕಿ. ಗೆಳೆಯರೆ, ಒಂದು ದೇಶವನ್ನ ಆಳೋ ಮನುಷ್ಯರಿಗೆ ಒಂದಷ್ಟು ಕಾಮನ್ ಸೆನ್ಸ್ ಕೂಡ ಇರಬೇಕು. ಒಂದು ದೇಶ ಪ್ರಾಕೃತಿಕ ವಿಕೋಪದಿಂದ ಬಳಲ್ತಾ ಇರುವಾಗ ಅಲ್ಲಿನ ಇಡೀ ಆಡಳಿತ ಪರಿಸ್ಥಿತಿಯನ್ನ ನಿಭಾಯಿಸೋದ್ರಲ್ಲಿ ಮಗ್ನವಾಗಿ ಹೋಗಿರುತ್ತೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಬೇಕಾಗೋದು ಆರ್ಥಿಕ ಹಾಗೂ ಇನ್ನಿತರ ಪರಿಹಾರಗಳು, ಸಂತ್ರಸ್ತರನ್ನ ಕಾಪಾಡೋದಕ್ಕೆ ತಜ್ಞರ ತಂಡಗಳು, ಇಂಥ ನೆರವುಗಳೇ ಹೊರತು ಮತ್ತೊಂದು ದೇಶದ ಪ್ರಧಾನಿ ಅಲ್ಲಿಗೆ ಬಂದು ಕೂತ್ಕೊಳ್ಳಿ ಅಂತ ಯಾವ ದೇಶನೂ ಬಯಸೋದಿಲ್ಲ. ಯಾಕೆಂದ್ರೆ ಹಾಗೂ ಹೋಗೋ ಪ್ರಧಾನಿ ಅಲ್ಲಿ ಡೆಬ್ರಿ ಕೆಳಗಡೆ ಉಸುರು ಸಿಕ್ಕಾಕೊಂಡು ಒದ್ದಾಡ್ತಾ ಇರೋ ಜನನ ಕಾಪಾಡೋದಕ್ಕಾಗೋದಿಲ್ಲ. ಈ VVIPಗಳು ದೇಶಕ್ಕೆ ಬಂದ್ರು ಅಂದ್ರೆ ಅವರಿಗೆ ರಕ್ಷಣೆ ಕೊಡೋದ್ರಿಂದ ಹಿಡಿದು ಆತಿಥ್ಯ ಕೊಡೋವರೆಗೆ ಪ್ರೋಟೋಕಾಲ್ ಅನ್ನು ಮೇಂಟೈನ್ ಮಾಡಬೇಕಲ್ಲ, ಅದಕ್ಕಾಗಿ ಹಣನೂ ಖರ್ಚಾಗುತ್ತೆ ಮತ್ತು ಒಂದಷ್ಟು ಜನರನ್ನು ಕೂಡ ಅದಕ್ಕಾಗಿಯೇ ನೇಮಕ ಮಾಡಬೇಕಾಗಿ ಬರುತ್ತೆ. ಹೀಗಾಗಿ ಯಾವ ದೇಶನೂ ಇಂಥ ಸಂದರ್ಭದಲ್ಲಿ ತಮ್ಮ ದೇಶಗಳಿಗೆ VVIPಗಳು ಬರಲಿ ಅಂತ ಬಯಸೋದೂ ಇಲ್ಲ ಮತ್ತು ಕಾಮನ್ ಸೆನ್ಸ್ ಇರೋರು ಯಾರೂ ಕೂಡ ಹಾಗೆ ಹೋಗೋದಿಕ್ಕೆ ಸಿದ್ಧರಾಗೋದೂ ಇಲ್ಲ. ಆದ್ರೆ ಇದು pakistan, ಅವರಿಗಿಂಥದ್ದೆಲ್ಲ ಎಲ್ಲಿರೋದಕ್ಕೆ ಸಾಧ್ಯ? ಈ ಹಿಂದೆ 1999ರಲ್ಲಿ ಕೂಡ ಟರ್ಕಿಯಲ್ಲಿ ಇಂಥದ್ದೇ ಒಂದು ಭೂಕಂಪ ಆಗಿತ್ತು. ಆಗಲ್ಲಿ 18,000 ಮಂದಿ ಸಾವಿಗೀಡಾಗಿದ್ರು. ಅವತ್ತಿಗೆ pakistan ದ ಪ್ರಧಾನಿಯಾಗಿದ್ದಿದ್ದು ಯಾರು ಗೊತ್ತಾ? ಈ ಶಹಬಾಜ್ ಇಲ್ವಾ, ಇವರ ಅಣ್ಣ ನವಾಜ್ ಶರೀಫ್. ಅವತ್ತು ನವಾಜ್ ಟರ್ಕಿಗೆ ಹೊರಟು ನಿಂತು ಬಿಟ್ರು. ನೀವೀಗ ಹೋಗಬಾರ್ದು ಅಂತ pakistan ದಲ್ಲಿನ ಒಂದಷ್ಟು ಬುದ್ಧಿವಂತರು ಬರಬೇಡಿ ಅಂತ ಟರ್ಕಿಯ ಆಡಳಿತ ಎಷ್ಟೇ ಮನವಿ ಮಾಡಿದ್ರು ಕೂಡ ಈ ನವಾಜ್ ಕೇಳೋದಕ್ಕೆ ಹೋಗಲಿಲ್ಲ. ಇಸ್ತಾನ್ಬುಲ್ಗೆ ಹೋಗಿ ಇಳದೇ ಬಿಟ್ರು. ಅವತ್ತು pakistan ದ ಪ್ರಧಾನಿಯನ್ನ ಬರಮಾಡ್ಕೊಳ್ಳೋದಕ್ಕೆ, ಆತನ ಆತಿಥ್ಯಕ್ಕೆ, ಅಂಥ ಕಷ್ಟದ ಸಂದರ್ಭದಲ್ಲಿ ಕೂಡ ಈ ಶರೀಫ್ಗೆ ಬಿರಿಯಾನಿ ತಿನ್ಸೋದಕ್ಕೆ ಟರ್ಕಿ ಒಂದಷ್ಟು ಸಮಯ ಮತ್ತು ಹಣನ ಖರ್ಚು ಮಾಡಬೇಕಾಗಿ ಬಂತು. ಹಾಗೆ ಹೋದ ನವಾಜ್ ಟರ್ಕಿಗೆ ಏನೋ ದೊಡ್ಡ ಸಹಾಯನ ಮಾಡಲಿಲ್ಲ. ಬದಲಿಗೆ ನಿಮ್ಮ ಪರಿಹಾರ ಕಾಮಗಾರಿಗಳಿಗಾಗಿ 10 ಮಿಲಿಯನ್ ಅಂದ್ರೆ $1 ಕೋಟಿ ಹಣವನ್ನ pakistan ಕೊಡುತ್ತೆ ಅಂತ ಮಾತು ಕೊಟ್ಟು ಎದ್ದು ಬಂದಿದ್ದಷ್ಟೇ ಬಂತು. ಅದಕ್ಕಾಗಿ ನವಾಜ್ ಶರೀಫ್ ಅಲ್ಲಿವರೆಗೆ ಹೋಗಬೇಕಿತ್ತಾ? ಅದನ್ನು pakistan ದಲ್ಲೇ ಕೂತು ಘೋಷಣೆ ಮಾಡಿ ಪರಿಹಾರ ತಂಡಗಳನ್ನು ಅಲ್ಲಿಗೆ ಕಳುಹಿಸಬಹುದಿತ್ತಲ್ವಾ? ಅದು pakistan. ಬೇಗ ನೀ ಮೌತ್ ಮೇ ಅಬ್ದುಲ್ಲಾ ದಿವಾನ ಅನ್ನೋ ಹಾಗೆ ಸಾವಿನ ಮನೆಗಳಲ್ಲಿ ಕೂಡ ಇವರು ತಮ್ಮ ಲಾಭ ಹುಡುಕೊಳ್ಳೋದನ್ನು ಬಿಡೋದಿಲ್ಲ. ಇದು ಗೊತ್ತಿರೋದ್ರಿಂದಲೇ ಈ ಹಿಂದಿನ ಅನುಭವ ಮತ್ತಾಗಬಾರ್ದು ಅನ್ನೋ ಕಾರಣಕ್ಕೆ ಟರ್ಕಿ, ಶರೀಫು ನೀನು ಬರೋದು ಬೇಡಪ್ಪ, ನಮ್ಮ ಕರ್ಮ ಏನೋ ನಾವು ಅನುಭವಿಸ್ಕೊಳ್ತೀವಿ ಮಾರಾಯ, ನೀನ್ ಸದ್ಯಕ್ಕೆ ಅಲ್ಲೇ ಇದ್ದು ಬಿಡು ಅಂತ ಹೇಳ್ತಾ ಇದೆ. ಈ ಬಗ್ಗೆ ಟರ್ಕಿಯ ಪ್ರಧಾನಿಯ ಮಾಜಿ ಸಲಹೆಗಾರ Azam Jamal, the last thing Turkey wants at a time like this is to look after state guests, please send relief staff only ಅಂತ ಟ್ವೀಟ್ ಕೂಡ ಮಾಡಿದ್ದಾರೆ. ಈಗ ವಿಷಯ ಏನಪ್ಪಾ ಅಂದ್ರೆ, ಟರ್ಕಿಗೆ ಭಾರತದ ಪ್ರಧಾನಿ ಮೋದಿ 6 ವಿಮಾನಗಳು ತುಂಬಾ ಪರಿಹಾರ ಸಾಮಗ್ರಿಗಳನ್ನು ಕಳಿಸ್ಕೊಟ್ಟು pakistan ಕ್ಕೆ ಅವಮಾನ ಮಾಡಿದ್ರು ಅಂತ ಪಾಕ್ ಮೀಡಿಯಾಗಳು ಬಾಯ್ ಪಡ್ಕೊಳ್ಳೋದಕ್ಕೆ ಶುರು ಮಾಡಿವೆ. ಹಾಗಂತ pakistan ಟರ್ಕಿಗೆ ಸಹಾಯನೇ ಮಾಡ್ತಾ ಇಲ್ವಾ? ಖಂಡಿತ ಮಾಡ್ತಾ ಇದೆ. ಟರ್ಕಿ ಹಾಗೂ ಸಿರಿಯಾಗಳಿಗೆ ಸದ್ಯಕ್ಕೆ ತಲಾ 7 ಹಾಗೂ 14 ಟನ್ನುಗಳಷ್ಟು ಪರಿಹಾರ ಸಾಮಗ್ರಿಯನ್ನ pakistan ಕಳುಹಿಸಿಕೊಟ್ಟಿದೆ. ಅದರಲ್ಲಿ ಚಳಿಗೆ ಬೇಕಾಗುವ ಒಂದಷ್ಟು ಬೆಡ್ಶೀಟುಗಳಿವೆ, ಬಟ್ಟೆಗಳಿವೆ ಅಂತ ಹೇಳ್ತಾ ಇದ್ದಾರೆ. ಇದು ಬಿಟ್ರೆ ಅವ್ರು ಸದ್ಯಕ್ಕೆ ಮತ್ತಿನ್ನೇನು ಕಳುಹಿಸೋ ಸ್ಥಿತಿಯಲ್ಲಿ ಇಲ್ಲ. ಔಷಧ ಕಳಿಸೋಣ ಅಂದ್ರೆ ಭಾರತ pakistan ಕ್ಕೆ ಔಷಧವನ್ನು ಕೊಡ್ತಾ ಇಲ್ಲ. ಬೇರೆ ಕಡೆಯಿಂದ ತಗೊಳ್ಳೋದಿಕ್ಕೆ ಅವ್ರ ಹತ್ರ ಹಣ ಇಲ್ಲ. ಹಿಂಗಾಗಿ ಈಗಾಗಲೇ pakistan ದ ಮೆಡಿಕಲ್ ಶಾಪುಗಳಲ್ಲಿ ತುರ್ತು ಚಿಕಿತ್ಸೆಗೆ ಬೇಕಾದ ಸಾಕಷ್ಟು ಔಷಧಗಳ ಕೊರತೆ ಇದೆ. ಅವರಿಗೆ ಅಲ್ಲಿ ಔಷಧ ಸಿಗ್ತಾ ಇಲ್ಲ. ಹಿಂಗಿರುವಾಗ ಪಾಪ ಟರ್ಕಿಗೆ ಇನ್ನೇನು ಕಳುಹಿಸ್ತಾರೆ? ಇನ್ನು ಆಹಾರ ಸಾಮಗ್ರಿಯನ್ನ ಕಳುಹಿಸೋಣ ಅಂದ್ರೆ pakistan ದಲ್ಲೇ ಗೋಧಿ ಇಲ್ಲ. 1 ಕೆಜಿ ಗೋಧಿ ಹಿಟ್ಟು ಸಿಗುತ್ತೆ ಅಂದ್ರೆ ಅಲ್ಲಿ ಪರಸ್ಪರ ಕೊಲೆ ಮಾಡ್ಕೊಳ್ಳೋ ಮಟ್ಟಕ್ಕೆ ಜನಾನೇ ಬಂದು ಬಿಟ್ಟಿದ್ದಾರೆ. ಸಬ್ಸಿಡಿ ಗೋಧಿ ಹಿಟ್ಟಿಗಾಗಿ ಕಾಲು ತುಳಿತಗಳು, ಹೊಡೆದಾಟಗಳು ಆಗ್ತಾ ಇವೆ. ಆಹಾರದ ಕೊರತೆ pakistan ದಲ್ಲೇ ಇದೆ. ಇನ್ನು ಅವರು ಟರ್ಕಿಗೆ ಏನ್ ಕೊಡ್ತಾರೆ ಪಾಪ? ಹೋಗ್ಲಿ, ಹಣ ಕಳುಹಿಸ್ಕೊಡೋಣ ಅಂದ್ರೆ ಅವರ ಖಜಾನೇನೇ ಖಾಲಿಯಾಗಿ ಹೋಗಿದೆ. IMF ಕೂಡ ಕೈ ಹಿಡಿತಾ ಇಲ್ಲ, ಚೈನಾ ಸಹಾಯ ಮಾಡ್ತಿಲ್ಲ, ಸೌದಿ ಭಿಕ್ಷೆ ನಿಲ್ಲಿಸಿದೆ. ಇಂಥ ಪರಿಸ್ಥಿತಿಯಲ್ಲಿ ಹಣ ಕೊಡಬೇಕು ಅಂದ್ರೆ ಈ ಶರೀಫ್ ಭುಟ್ಟೋಗಳು ವಿದೇಶದಲ್ಲಿ ಪಾರ್ಕ್ ಮಾಡಿರೋದನ್ನ ತಂದು ಕೊಡಬೇಕು. ಹಾಗೆ ಮಾಡೋದಕ್ಕೆ ಇವ್ರಿಗೇನು ಹುಚ್ಚನಾಯಿ ಕಚ್ಚಿದ್ಯಾ? ಹಂಗಾಗೋದಿಲ್ಲ. ಸೊ ಇನ್ನೇನು ಕೊಡಬಹುದು pakistan? ಒಂದಷ್ಟು ಹಳೆ ಬೆಡ್ಶೀಟುಗಳು, ಉಲ್ಲನ್ ರಗ್ಗುಗಳು, ಪಾಪ ಏನಿದೆಯೋ ಅದನ್ನೇ ಅವರು ನಿರ್ವಂಚನೆಯಿಂದ ಟರ್ಕಿಗೆ ಕಳುಹಿಸಿಕೊಟ್ಟಿದ್ದಾರೆ. ಈಗ ಹೊಸ ವಿಷಯ ಏನಪ್ಪಾ ಅಂದ್ರೆ, ಟರ್ಕಿಗಾಗಿ ಹಣ ಸಂಗ್ರಹಣೆ ಮಾಡೋದಕ್ಕೆ pakistan ಕರೆ ಕೊಟ್ಟಿದೆ. pakistan ದ ಕ್ಯಾಬಿನೆಟ್ ಸಚಿವರು ತಮ್ಮ 1 ತಿಂಗಳ ವೇತನವನ್ನು ಟರ್ಕಿಗೆ ಕೊಡ್ತಾರಂತೆ. ಕಳೆದ 2-3 ತಿಂಗಳಿಂದ ಇವರಿಗೆ ಸಂಬಳನೇ ಇಲ್ಲ. ಇನ್ನು 1 ತಿಂಗಳ ಸಂಬಳ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಇನ್ನು ಟರ್ಕಿ ನಮ್ಮ ಬ್ರದರು, ಹಿಂಗಾಗಿ ನೀವು ಕೂಡ ಸಹಾಯ ಮಾಡಿ ಕೈಲಾದಷ್ಟು ಹಣ ಕೊಡಿ ಅಂತ pakistan ದ ಪ್ರಧಾನಿ ಅಲ್ಲಿನ ಜನಕ್ಕೆ ಮನವಿ ಮಾಡ್ಕೊಂಡಿದ್ದಾನೆ. ದುಡ್ಡಿದ್ರೆ 1 ಕೆಜಿ ಗೋಧಿ ಹಿಟ್ಟನ್ನು ಹೆಚ್ಚಾಗಿ ತಗೊಂಡು ಬಂದು 2 ರೊಟ್ಟಿ ಮಾಡ್ಕೊಂಡು ಹೆಚ್ಚಿಗೆ ತಿಂದು ಬಿಡೋ ಸ್ಥಿತಿಲಿ ಪಾಕಿಗಳಿದ್ದಾರೆ. ಅವರು ಟರ್ಕಿಗೆ ಇನ್ನೆಲ್ಲಿಂದ ಹಣ ಕೊಟ್ಟಾರ ಪಾಪ? ಕೊಟ್ರೆ ಅಲ್ಲಿನ ಶ್ರೀಮಂತರು ಕೊಡಬೇಕು. ಅವರು ಕೂಡ ಕೊಡೋದೇ ಆದರೆ ನೇರವಾಗಿ ಟರ್ಕಿಯ ಸಹಾಯ ನಿಧಿಗೆ ಕಳುಹಿಸ್ಕೊಡ್ತಾರೆ ಹೊರತು ಈ ಶರೀಫ್ ಸರ್ಕಾರಕ್ಕೆ ಕೊಡೋದು ಡೌಟು. ಯಾಕೆಂದ್ರೆ ಇವರು ಅದರಲ್ಲೂ ಸ್ವಲ್ಪ ದೇಬ್ಕೊಂಡು ಬಿಡ್ತಾರೆ ಅನ್ನೋದು pakistan ದ ಜನಕ್ಕೆ ಕೂಡ ಗೊತ್ತಿರೋ ವಿಷಯನೇ. ಇನ್ನು ಇಷ್ಟೆಲ್ಲದರ ನಡುವೆ pakistan ಟರ್ಕಿಗೊಂದು ದೊಡ್ಡ ಉಪಕಾರವನ್ನು ಮಾಡಬಹುದು. ಅದೇನಪ್ಪಾ ಅಂದ್ರೆ, ಈಗ pakistan ಸಾಲಕ್ಕಾಗಿ ಎಲ್ಲ ದೇಶಗಳಿಗೂ ಜೋಳಿಗೆ ಹಾಕೊಂಡು ಹೋಗ್ತಾ ಇದೆಯಲ್ಲ, ಯಾರ್ಯಾರು ಅವ್ರ ಜೊತೆ ಉತ್ತಮ ಸಂಬಂಧ ಇಟ್ಕೊಂಡಿದಾರೋ ಅವರೆಲ್ಲರನ್ನು ಕೂಡ pakistan ಸಾಲ ಕೇಳ್ತಾ ಇದೆ. ಅದನ್ನ ಅಲ್ಲಿನ ಪ್ರಧಾನಿ ಬಾಯ್ಬಿಟ್ಟು ಹೇಳಿದ್ದು ಆಗಿದೆ. ನಮಗೆ ನಮ್ಮ ಸ್ನೇಹಿತರ ಬಳಿ ಸಾಲ ಕೇಳಿ ಕೇಳಿ ಸಾಕಾಗಿದೆ, ನಾವು ಬರ್ತೀವಿ ಅಂದ್ರೆ ಸಾಕು, ಸಾಲಕ್ಕೆ ಬರ್ತೀವಿ ಅಂತ ಎಲ್ಲ ದೇಶಗಳು ಅರ್ಥ ಮಾಡ್ಕೋತಾ ಇವೆ ಅಂತ ಮೊನ್ನೆ ಶರೀಫ್ ಹೇಳ್ಕೊಂಡಿದ್ದು ಕೂಡ ನಿಮಗೆ ಗೊತ್ತಿದೆ. ಈಗ pakistan ಈ ವಿಷಯದಲ್ಲಿ ಟರ್ಕಿಗೊಂದು ದೊಡ್ಡ ಸಹಾಯವನ್ನು ಮಾಡಬಹುದು. ಅದೇನಪ್ಪಾ ಅಂದ್ರೆ, ಭೂಕಂಪ ಪೀಡಿತ ಟರ್ಕಿಯ ಬಳಿ pakistan ಸದ್ಯಕ್ಕೆ ಸಾಲ ಕೇಳೋದಿಲ್ಲ. ಟರ್ಕಿಗೆ ಸಾಲ ಕೊಡೋದಕ್ಕೆ ಇನ್ನೂ 1 ತಿಂಗಳ ಕಾಲಾವಕಾಶವನ್ನು pakistan ಕೊಡುತ್ತೆ. ಆ ಮೂಲಕ ಟರ್ಕಿಗೆ ಅದು ದೊಡ್ಡ ಸಹಾಯವನ್ನು ಮಾಡ್ತಾ ಇದೆ ಅನ್ನೋ ಥರದ ಟ್ವೀಟುಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇವೆ. ಈ ಬಗ್ಗೆ ತಾರಿಕ್ ಫತೇಹ್ ಕೂಡ ಒಂದು ಟ್ವೀಟ್ ಅನ್ನು ಹಂಚಿಕೊಂಡಿದ್ದಾರೆ. ಇದು ನಿಮಗೆ ಅಪಹಾಸ್ಯ ಅಂತ ಅನ್ಸಿದ್ರು ಕೂಡ ಸದ್ಯಕ್ಕೆ pakistan ಯಾವುದಾದ್ರೂ ದೇಶನ ಸಾಲ ಕೇಳಲಿಲ್ಲ ಅಂದ್ರೆ ಅದು ಅವರಿಗೆ pakistan ಮಾಡೋ ದೊಡ್ಡ ಉಪಕಾರ ಇದ್ದ ಹಾಗೆ. ಈಗ pakistan ಟರ್ಕಿ ಸದ್ಯಕ್ಕೆ ನೀವು ಬರಬೇಡಿ ಅಂತ ಹೇಳಿದೆಯಲ್ಲ, ಇಷ್ಟಾದ ಮೇಲೆ ಕೂಡ pakistan ಟರ್ಕಿಯ ಮೇಲೆ ಸ್ವಲ್ಪ ದಯೆ ತೋರಿಸಿ, ನಿಮಗೆ ಭೂಕಂಪದಿಂದ ಇಷ್ಟು ವಿದೇಶಿ ನೆರವು ಹರಿದು ಬರ್ತಾ ಇದೆ ಅಲ್ವಾ, ಅದರಲ್ಲಿ ನಮಗೂ ಒಂದಷ್ಟು ಕೊಟ್ಟು ಬಿಡಿ, ನಾವು ನೀವು ಬ್ರದರ್ಸು ಇಸ್ಲಾಮಿಕ್ ಉಮ್ಮ ಅಂತ ಕೇಳದೇ ಇದ್ರೆ ಅದೇ pakistan ಟರ್ಕಿಗೆ ಮಾಡಬಹುದಾದ ದೊಡ್ಡ ಸಹಾಯ. ಏನಂತೀರಿ? ಇದೆಲ್ಲದರ ಜೊತೆಗೆ pakistan ಕ್ಕೆ ಮತ್ತೊಂದು ಅಂತಾರಾಷ್ಟ್ರೀಯ ಮುಖಭಂಗ ಆಗಿದೆ. ಅದೇನು ಅಂದ್ರೆ, ಅಲ್ಲಿನ ನೌಕಾಪಡೆ ಪ್ರತಿ ವರ್ಷ ಎಕ್ಸರ್ಸೈಸ್ ಅಮನ್ ಅನ್ನೋ ಹೆಸರಲ್ಲಿ ಸಮರಾಭ್ಯಾಸವನ್ನು ನಡೆಸುತ್ತೆ. ಅದನ್ನು ಪಾಕಿಗಳು ತುಂಬಾ ಪ್ರತಿಷ್ಠಿತ ಸಮರಾಭ್ಯಾಸ ಅಂತ ಭಾವಿಸ್ತಾರೆ. ಈ ವರ್ಷ ಕೂಡ ಈ ಎಕ್ಸರ್ಸೈಸ್ ಅಮನ್ ಅಂದ್ರೆ ಶಾಂತಿಯ ಸಮರಾಭ್ಯಾಸಕ್ಕೆ pakistan 110 ದೇಶಗಳಿಗೆ ಆಹ್ವಾನವನ್ನು ಕೊಟ್ಟಿತ್ತು. ಅದರ ಪೈಕಿ ಬರೀ 7 ದೇಶಗಳು ಮಾತ್ರ ಆಸಕ್ತಿಯನ್ನು ತೋರಿಸ್ತಾ ಇವೆ. ಇನ್ನು 103 ದೇಶಗಳು ನಿಮ್ಮ ಸಹವಾಸನೇ ಬೇಡ ಹೋಗ್ರಪ್ಪ ಅಂತ ಹೇಳಿವೆ. ಎಲ್ಲಿ ಎಕ್ಸರ್ಸೈಸ್ ಅಮನ್ ಅಂತ ಹೋದ್ರೆ ಅದು ಎಕ್ಸರ್ಸೈಸ್ ಅತಿಯಾನೋ ಅಥವಾ ಎಕ್ಸರ್ಸೈಸ್ ಗದಾಗರಿನೋ ಆಗ್ಬಿಟ್ಟಿತ್ತು ಅಂತ ಆ ದೇಶಗಳು ಹೆದರ್ತಾ ಇವೆ. ಇಲ್ಲಿ ಅತಿಯ ಅಂದ್ರೆ ಡೊನೇಷನ್ನು, ಗದಾಗರಿ ಅಂದ್ರೆ ಭಿಕ್ಷೆ ಬೇಡೋದು. ಎಕ್ಸರ್ಸೈಸ್ ಅಮನ್ ಅಂತ ಹೋದವ್ರ ಬಳಿ ಭಿಕ್ಷೆ ಕೊಡ್ಲೇಬೇಕು ಅಂತ ಗಂಟು ಬಿದ್ದುಬಿಟ್ರೆ ಏನು ಮಾಡಬೇಕು ಅಂತ ಹೆದರಿವ್ಯೋ ಏನೋ ಆ ದೇಶಗಳು. ಅಂತೂ ಆ 7 ದೇಶಗಳನ್ನು ಹೊರತುಪಡಿಸಿ ಮಿಕ್ಕವರು pakistan ದ ಅಮನ್ ಬಗ್ಗೆ ಆಸಕ್ತಿಯನ್ನು ತೋರಿಸ್ತಾ ಇಲ್ಲ. ಇನ್ನು ಈ ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕಂಟ್ರೀಸ್ ಅಲ್ಲಿ 57 ದೇಶಗಳಿವೆಯಲ್ಲ, ಅವು ಕೂಡ pakistan ದ ಈ ಎಕ್ಸರ್ಸೈಸ್ ಅಮನ್ ಬಗ್ಗೆ ಆಸಕ್ತಿಯನ್ನು ತೋರಿಸಿಲ್ಲ. ಕೇವಲ China, America, Japan, Sri Lanka, Indonesia, Malaysia, ಇಟಲಿಗಳು ಮಾತ್ರ ಈ ಸಮರಾಭ್ಯಾಸದಲ್ಲಿ ಭಾಗವಹಿಸುವುದಾಗಿ ಹೇಳಿವೆ. ಅದರಲ್ಲೂ ಚೈನಾನ ಹೊರತುಪಡಿಸಿದರೆ ಮಿಕ್ಕ ದೇಶಗಳು ಕೇವಲ ಪ್ರಾತಿನಿಧಿಕವಾಗಿ ಭಾಗವಹಿಸ್ತಾ ಇವೆ ಅಷ್ಟೇ. ಭಾರತದ ಎಕ್ಸರ್ಸೈಸ್ ಮಲಬಾರ್ಗೆ ನ್ಯೂಕ್ಲಿಯರ್ ಪವರ್ಡ್ ಏರ್ಕ್ರಾಫ್ಟ್ ಕ್ಯಾರಿಯರ್ ಸೇರಿದ ಹಾಗೆ ನೌಕಾಪಡೆಯ ಒಂದಿಡೀ ಬ್ಯಾಟಲ್ ಗ್ರೂಪ್ ಅನ್ನು ಕಳುಹಿಸಿಕೊಟ್ಟಿದ್ದ ಅಮೆರಿಕ ಈ ಎಕ್ಸರ್ಸೈಸ್ ಅಮನ್ಗೆ ಒಂದು ವಾರ್ಶಿಪ್, ಒಂದು ಡೆಸ್ಟ್ರಾಯರ್ನ ಮಾತ್ರ ಕಳುಹಿಸಿಕೊಡ್ತಾ ಇದೆ. ಇದು pakistan ಕ್ಕಾಗ್ತಾ ಇರೋ ಮತ್ತೊಂದು ಅಂತಾರಾಷ್ಟ್ರೀಯ ಮುಖಭಂಗ. ಇಷ್ಟಾದರೂ ಬಡ್ಡಿ ಮಕ್ಕಳು ಕಾಶ್ಮೀರ ಕಾಶ್ಮೀರ ಅಂತ ಕಾಗೆಗಳ ಥರ ಕೂಗೋದನ್ನು ಬಿಟ್ಟಿಲ್ಲ. ಅದನ್ನು ಬಿಡೋವರೆಗೆ ಅವರು ಉದ್ಧಾರನೂ ಆಗೋದಿಲ್ಲ. ಇದು ಗೆಳೆಯರೆ, ಸಂತ್ರಸ್ತ ಬ್ಲಡ್ ಬ್ರದರ್ ಟರ್ಕಿಗೆ pakistan ಮಾಡೋದಕ್ಕೆ ಹೋಗ್ತಾ ಇರೋ ಅತಿ ದೊಡ್ಡ ಸಹಾಯಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.